ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 27, 2025ರಂದು ಚಲಿಸುತ್ತಿದ್ದ ಆಟೋ ಮೇಲೆ ಮರವೊಂದು ಉರುಳಿ ಬಿದ್ದಿರುವ ಘಟನೆ ಮೈಸೂರಿನ ಕೆಆರ್ಎಸ್ ರಸ್ತೆ ಆಕಾಶವಾಣಿ ಸಮೀಪ ಮಂಗಳವಾರ ನಡೆದಿದೆ. ಅದೃಷ್ಟವಶಾತ್ ಆಟೋದಲ್ಲಿದ್ದ ಇಬ್ಬರು ಪ್ರಯಾಣಿಕರು ಮತ್ತು ಚಾಲಕನಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ. ಕಳೆದ 3 ದಿನಗಳಿಂದ ನಗರದಲ್ಲಿ ಗಾಳಿ ಸಹಿತ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಬೃಹತ್ ನೀಲಗಿರಿ ಮರ ಆಟೋ ಮೇಲೆ ಏಕಾಏಕಿ ಬಿದ್ದಿದೆ. ಆಟೋದಲ್ಲಿದ್ದ ಇಬ್ಬರು ಪ್ರಯಾಣಿಕರು ಮತ್ತು ಆಟೋ ಚಾಲಕನನ್ನು ಸ್ಥಳದಲ್ಲಿದ್ದ ಸಾರ್ವಜನಿಕರು ರಕ್ಷಿಸಿದ್ದಾರೆ. ಈ ಘಟನೆ ವಿವಿಪುರಂ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಪ್ಯಾಸೆಂಜರ್ ಏಟಾಗಿ ಡ್ರೈವರು ಅವ್ನ ತಲೆಗೆ ಏಟಾಗಿದೆ. ತಲೆಗೆ ಏಟಾಗಿರೋದ್ರಿಂದ ಅವ್ನು ಭಾಳ ಗಂಭೀರ ಉಳಿಯೋದ್ ಚಾನ್ಸ್ ಕಮ್ಮಿ. ಅದರಿಂದ ನನ್ಗೆ ಒಂದೇ ಒಂದು ಅನಿಸಿಕೆ ಏನಂದ್ರೆ, ಈ ಹೋಗಿರೋ ಮರಗಳನ್ನ ತಗ್ಸಕ್ ಒಂದು ವ್ಯವಸ್ಥೆ ಮಾಡಿಸಿ, ಮತ್ತೆ ಎಲ್ಲ ಬಾಗಿದೆ ಮರಗಳು, ಈ ಕಡೆ ಬಾಗಿರೋ ಮರಗಳನ್ನೆಲ್ಲ ಕಟ್ ಮಾಡ್ಸಕ್ ಒಂದು ವ್ಯವಸ್ಥೆ ಮಾಡಿಸಿ, ಬಾಗಿರೋ ಮರನ ಕಟ್ ಮಾಡಿಸಿ ಸರ್. ಯಾಕಂದ್ರೆ ಈ ರೋಡಲ್ಲಿ ಎಲ್ಲಾ ವಾಹನಗಳು ಬಹಳ ಸ್ಪೀಡಲ್ಲಿ ಇರ್ತವೆ. ಅದನ್ನ ಬಗೆನ ಇದು ಮರಗಳನ್ನ ಒಂದು ಕಟ್ ಮಾಡಿಸಿದ್ರೆ ಬಹಳ ಒಳ್ಳೇದು ಅಂತ ನನ್ನ ಅನಿಸಿಕೆ ಸರ್. ಸರ್, ತಲೆಗೆ ಏಟಾಗಿದೆ ಡ್ರೈವರ್ಗೆ, ಭುಜಕ್ಕೆ ಏಟಾಗಿದೆ, ಮತ್ತೆ ಇದು ನಮ್ಮ ಪ್ಯಾಸೆಂಜರ್ ಒಬ್ರಿಗೆ ಏಟಾಗಿದೆ ಸರ್. ಹೌದು ಸರ್, ಆ ಕಾಲದಲ್ಲೇನೋ ಮರ ಒಳ್ಳೇದು ಅಂತ ಹಾಕಿದ್ದಾರೆ. ಈ ಕಾಲದಲ್ಲಿ ಮೇಂಟೈನ್ ಮಾಡದೆ ಹಾಳಾಗ್ತಾ ಇದೆ. ಮೇಂಟೈನ್ ಮಾಡೋಕೆ ಕಾರ್ಪೊರೇಷನ್ ಅವ್ರಿಗೆ ಒಂದು ಮತ್ತೆ ಫಾರೆಸ್ಟ್ ಅವ್ರಿಗೆ ಒಂದು ಅನುಮತಿ ಮಾಡಿಸಿ ಸರ್. ನನ್ನ ಹೆಸರು ಸೂರ್ಯ ಅಂತ, ದೊಡ್ಡಕ್ಲಿಗೇರಿ ಅವರು.
ಇಂದ್ರ ಹೋಗ್ ಕರ್ಕೋಗು, ನಮ್ಮನೇಲಿ ಒಂದು ಮಿಷಿನ್ ಎತ್ಕೊಬರೋಗು. ಇವನ್ ಕರ್ಕೋಗು, ಹೋಗು.
ಎಲ್ಲೆಲ್ಲ ಐತೆ ಮಿಷಿನು.
ನಮ್ಮನೇಲಿ ಐತೆ ಹೋಗು.
ಅಪ್ಪ, ನಿನ್ ಮನೆ
ಆ ಫಾರೆಸ್ಟ್ ಆಫೀಸಿಂದ ಓಡ್ ಬಂದೆ.
ಬರೀ ರಸ್ತೆ ಓಡಾಡಿದ್ರೆ ಸಾಕು.
ಓ ಆಯ್ತು ಹೋಗು ಮರೆ, ಮಿಷಿನ್ ಎತ್ಕೊಬರೋಗು ಅಂದ್ರೆ ಕೇಳ್ತಾ ಅಲ್ವಲ್ಲ ನೀನು.
ಅಪ್ಪ, ನೀನು ಮಿಷಿನಲ್ಲಿ ಮಾಡಿದ್ರೆ ನನಗೇನು ಗೊತ್ತು?
ಅಲ್ಲೇ ಬಾಗ್ಲ ಹತ್ರನೇ ಇಟ್ಟಿದ್ದೀನಿ ಹೋಗು.
ಬಾಗಿಲ.
ಹ್ಞೂ, ನಾನಿಲ್ಲಿ ನಿಂತ್ಕೋತೀನಿ. ಆನಂದಣ್ಣ ಫೋನ್ ಐತೆ ಅಲ್ವಾ?
ಫೋಟೋನೇ ಫಾರ್ವರ್ಡ್ ಮಾಡಿ ಕಂಟ್ರೋಲ್ ರೂಮ್ಗೆ. ಈಗ ಫೋಟೋ ಇಲ್ಲಿ ಫೋಟೋ ಹೊಡೆದಿರಲ್ಲವ, ಅಲ್ಲಿ ನಿಮ್ಮ ಹತ್ರ ಗ್ರೂಪ್ ಅಲ್ಲ, ಅವನು ಫಾರ್ವರ್ಡ್ ಮಾಡಿ.
ಮರಗಳು ಇನ್ನೂ ಡ್ಯಾಮೇಜ್ಗಳೈತೆ
ಯಾವ್ಯಾವ ಬಗ್ಗೆ ಐತೆ ಕಟ್ ಮಾಡ್ಬಿಟ್ಟು.
ಅಣ್ಣ. 20 23 ಇದೆ ಇದು. 23.
ಎಲ್ಲಿ ಸರ್ ಒಂಚೂರು ಗಾಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.